ಕಾಶಿ ಕ್ಷೇತ್ರದಲ್ಲಿ ಬಡ ಬ್ರಾಹ್ಮಣನಿರ್ತಾನೆ. ಆತನಿಗೆ ತಿನ್ನಲು ಅನ್ನ ಇಲ್ಲದೇನೆ, ಒದೆಯಲು ಬಟ್ಟೆ ಇಲ್ಲದೇನೆ ಪ್ರತಿನಿತ್ಯವೂ ಕೂಡ ಆತನು ಭಿಕ್ಷಾಟನೆ ಎತ್ತುಕೊಂಡು ಜೀವನವನ್ನು ಮಾಡಿಸ್ತಾ ಇರ್ತಾನೆ. ಜೀವನ ಮಾಡ್ತಾ ಇರ್ತಕ್ಕಂತಹ ಆ ಒಂದು ಬಡ ಬ್ರಾಹ್ಮಣನ ಕಂಡು ಸಾಕ್ಷಾತ್ವಾಗಿ ಮಹಾವಿಷ್ಣುವೇ ಒಂದು ಮುದುಕನ ವೇಷವನ್ನು ಧರಿಸಿ ಆತನ ಮುಂದೆ ಪ್ರತ್ಯಕ್ಷವಾಗ್ತಾನೆ. ಏನಯ್ಯ ಬ್ರಾಹ್ಮಣ, ಪ್ರತಿ ದಿವಸವೂ ನೀನು ಈ ರೀತಿಯಾಗಿ ಅಲೆದಾಡಲು ಕಾರಣವೇನಯ್ಯ ಅಂತ ಕೇಳ್ತಾನೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ಸ್ವಾಮಿ, ನಾನು ಮಾಡಿಕೊಂಡಿರ್ತಕ್ಕಂತಹ ಪೂರ್ವಾರ್ಜಿತ ಪಾಪ ಕರ್ಮಗಳ ಫಲದಿಂದ ನಾನು ಈ ಒಂದು ಕಾಶಿ ಕ್ಷೇತ್ರದಲ್ಲಿ ಬಡ ಬ್ರಾಹ್ಮಣನಾಗಿ ಜೀವನವನ್ನು ಸಾಗಿಸ್ತಾ ಇದ್ದೇನೆ ಸ್ವಾಮಿ. ನನ್ನ ಒಂದು ದಾರಿದ್ರ ಹರಣೋಪಾಯವಾಗಲು ನಿಮ್ಮ ಹತ್ರ ಯಾವುದಾದರೂ ಉತ್ತಮ ಮಾರ್ಗವಿದ್ರೆ ಹೇಳಿ ಸ್ವಾಮಿ ಭಗವಂತ ಅಂತ ಕೇಳ್ಕೊತಾ ಇದ್ದಾನೆ. ಆಗ ಮುದುಕನ ವೇಷವನ್ನು ಧರಿಸಿರ್ತಕ್ಕಂತಹ ಮಹಾವಿಷ್ಣು ಹೇಳ್ತಾನೆ, ಏನಯ್ಯ ಬ್ರಾಹ್ಮಣನೇ, ನೀನು ಸತ್ಯದೇವನೆಂಬ ಹೆಸರುಳ್ಳತಕ್ಕಂತಹ ಮಹಾವಿಷ್ಣುವಿನ ಒಂದು ರಥವುಂಟು. ಆ ರಥವನ್ನು ನೀನು ಮಾಡಿಸಿದ್ದೇ ಆದಲ್ಲಿ ನಿನ್ನ ಕಷ್ಟಗಳೆಲ್ಲವೂ ಕೈಗೂಡ್ಕೊಂತವೆ, ನೀನು ಈ ರಥವನ್ನು ಮಾಡಿಸಯ್ಯ ಅಂತ ಹೇಳಿ ಹೇಳಿದಾಗ ಆಗ ಆ ಬ್ರಾಹ್ಮಣ ಪುನಃ ಪ್ರಶ್ನೆ ಮಾಡ್ತಾನೆ, ಸ್ವಾಮಿ, ಈ ರಥವು ಮಾಡುವಂತಹ ವಿಧಾನವೆಂಥದ್ದು ಸ್ವಾಮಿ, ಈ ಯಾವ ಕಾಲದಲ್ಲಿ ಮಾಡಬೇಕು ಅಂತಂದಾಗ ಮಹಾವಿಷ್ಣು ಹೇಳ್ತಾನೆ, ನಿನಗೆ ಸಮಯ ಸಿಕ್ಕಿದಾಗ ಭಗವಂತನನ್ನು ಧ್ಯಾನಿಸಿ ನೀನು ಈ ರಥವನ್ನು ಮಾಡಿಸಬಹುದಯ್ಯ ಅಂತ ಹೇಳಿದಾಗ ತಾನೇನು ಮಾಡ್ತಾನೆ, ಆವತ್ತು ನಾನೇ ಸಂಕಲ್ಪವನ್ನು ಮಾಡ್ಕೊತಾನೆ. ಆವತ್ತು ರಾತ್ರಿ ಕೂಡ ನಿದ್ರೆ ಕೂಡ ಮಾಡದಿರನೆ ಆ ಬ್ರಾಹ್ಮಣನೇನು ಮಾಡ್ತಾನೆ, ಮಾರನೇ ದಿವಸ ತನ್ನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಯಥಾಸ್ಥಿತಿಯಾಗಿ ಆತನು ಯಾವತ್ತೂ ಹೋಗ್ತಾನಲ್ಲ ಅದೇ ತರಹ ಪ್ರತಿನಿತ್ಯವೂ ಯಾವ ಥರ ಹೋಗ್ತಾನೆ ಭಿಕ್ಷಾಟನೆಗೆ, ಅದೇ ಥರ ಆವತ್ತನ್ನು ಕೂಡ ಸಂಕಲ್ಪವನ್ನು ಮಾಡ್ಕೊತಾನೆ ಭಗವಂತನಿಗೆ. ಏನಂತ, ಸ್ವಾಮಿ, ಇವತ್ತಿನ ದಿವಸ ಭಿಕ್ಷಾಟನೆಯಲ್ಲಿ ನನಗೆ ಧನಧಾನ್ಯವು ಎಷ್ಟು ಸಿಗುತ್ತದೋ ಅಷ್ಟು ಧನಧಾನ್ಯದಿಂದ ನಿನ್ನ ಒಂದು ಪೂಜೆಗೆ ಬೇಕಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದು ನಾನು ನಿನ್ನ ರಥವನ್ನು ಮಾಡಿಸ್ತೇನೆ ಸ್ವಾಮಿ ಅಂತ ಹೇಳಿ ಆತನು ಯಥಾಸ್ಥಿತಿಯಾಗಿ ಭಿಕ್ಷಾಟನೆಗೆ ಹೋಗ್ತಾನೆ. ಭಿಕ್ಷಾಟನೆಗೆ ಹೋದರೆ ಆವತ್ತಿನ ದಿವಸ ಆ ಬ್ರಾಹ್ಮಣನಿಗೆ ಎಂದೂ ಸಿಗದೇ ಇರತಕ್ಕಂತಹ ಧನಧಾನ್ಯವು ಹೆಚ್ಚಾಗಿ ಸಿಗುತ್ತದೆ. ಆಗ ಆ ಬ್ರಾಹ್ಮಣನು ಬಹಳ ಸಂತೋಷಪಟ್ಟು, ಸ್ವಾಮಿ, ನಿನ್ನ ಒಂದು ಮಹಿಮೆಯಿಂದ ನನಗೆ ಇವತ್ತಿನ ದಿವಸ ಧನಧಾನ್ಯವು ಹೆಚ್ಚಾಗಿ ಸಿಕ್ಕಿದೆ ಸ್ವಾಮಿ, ನಿನಗೆ ಬೇಕಾಗಿರ್ತಕ್ಕಂತಹ ನಿನ್ನ ರಥಕ್ಕೆ ಬೇಕಾಗಿರ್ತಕ್ಕಂತಹ ಪೂಜಾ ಸಾಮಗ್ರಿಗಳನ್ನೆಲ್ಲ ನಾನು ತೆಗೆದುಕೊಂಡು ಬಂದು ನಿನ್ನ ರಥವನ್ನು ಮಾಡ್ತೇನೆ ಅಂತ ಹೇಳಿ ಆಗ ಪೂಜಾ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ಬಂದು ತನ್ನ ಇಷ್ಟ ಮಿತ್ರರನ್ನು ಬಂಧು ಮಿತ್ರರನ್ನೆಲ್ಲ ಕರೆಸಿ ಯಥಾಸ್ಥಿತಿಯಾಗಿ ತಾನು ಕೂಡ ಭಕ್ಷ್ಯ ಭೋಜನಾದಿಗಳನ್ನೆಲ್ಲ ಮಾಡಿಸಿ ಬ್ರಾಹ್ಮಣನೆಲ್ಲ ಕರೆಸಿ ಬ್ರಾಹ್ಮಣರಿಗೆ ಯಥಾಶಕ್ತಿಯಾಗಿ ಫಲದಕ್ಷಿಣಾದಿಗಳನ್ನು ಕೊಟ್ಟು ಆ ರಥವನ್ನು ತಾನು ಕೂಡ ಮಾಡ್ತಾನೆ. ಮಾಡಿದ ಒಂದು ಪೂಜಾ ಫಲದಿಂದ ಬ್ರಾಹ್ಮಣನೇನಾಗ್ತಾನೆ, ಶ್ರೀಮಂತನಾಗಿ ಸುಖಶಾಂತಿ ನೆಮ್ಮದಿಯಿಂದ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಆಗ ಶೌನಕಾದಿ ಮಹಾಮುನಿಗಳಿಗೆ ನಾರದ ಮಹಾಮುನಿಯನ್ನು ಪುನಃ ಹೇಳ್ತಾನೆ, ನೋಡಿದ್ರನ್ನಯ್ಯ, ಆ ಬ್ರಾಹ್ಮಣನು ವ್ರತವನ್ನು ಮಾಡೋದರಿಂದ ಆ ಬ್ರಾಹ್ಮಣನು ಇವತ್ತಿನ ದಿವಸ ಸುಖಶಾಂತಿ ನೆಮ್ಮದಿಯಿಂದ ಜೀವನವನ್ನು ಸಾಗಿಸ್ತಾ ಇದ್ದಾನೆ. ಇನ್ನ ಒಂದು ಉದಾಹರಣೆ ಹೇಳ್ತೇನೆ ಕೇಳಿ. ಅದೇ ಬ್ರಾಹ್ಮಣನು ಕೂಡ ಪ್ರತಿ ಮಾಸದಲ್ಲಿ ಕೂಡ ನಾನು ಶ್ರೀಮಂತನಾಗಿದ್ದೇನೆ ಅಂತ ಹೇಳಿ ಆ ವ್ರತವನ್ನು ಮರೆಯಲಿಲ್ಲ. ಪ್ರತಿ ಮಾಸದಲ್ಲಿ ಕೂಡ ಸಂಕ್ರಮಣವಾದಂತಹ ಪೌರ್ಣಮಿ ದಿವಸಗಳಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡ್ತಾ ಇರ್ತಾನೆ. ಆ ಒಂದು ವಿಚಾರವನ್ನು ಹೇಳ್ತೇನೆ ಕೇಳಿ ಅಂತ ಹೇಳ್ತಾನೆ. ಏನಪ್ಪ ಒಂದು ಉದಾಹರಣೆ ಅಂದರೆ, ಒಬ್ಬ ಕಟ್ಟಿಗೆ ಮಾರುವನು ಕಾಡಿಗೆ ಹೋಗಿ ಬೇಕಾಗಿರ್ತಕ್ಕಂತಹ ಸೌದೆಯನ್ನು ಎತ್ಕೊಂಡು ಬರ್ತಾ ಇರ್ತಾನೆ. ಆದರೆ ಬರ್ತಾ ಇರ್ತಕ್ಕಂತಹ ಸಮಯಕ್ಕೆ ಆ ಒಂದು ಸೌದೆ ಮಾರುವನಿಗೆ ಬಹಳ ದಾಹವಾಗಿರ್ತದಂತೆ, ದಾಹದಿಂದ ಪೀಡಿತನಾಗಿರ್ತಾನೆ. ಅವನು ಬರ್ತಕ್ಕಂತಹ ಸಮಯಕ್ಕೆ ಯಾವುದೇ ಮನೆಯಲ್ಲಿ ಕೂಡ ನೀರು ಆಹಾರ ಸಿಗುವುದಿಲ್ಲ. ಆದರೆ ಈ ಬ್ರಾಹ್ಮಣ ಇರ್ತಕ್ಕಂತಹ ಮನೆಯ ಮುಂದೆ ಬರ್ತಾನೆ. ಅಲ್ಲಿ ನೋಡಿದ್ರೆ ನಮ್ಮ ಥರ ಎಲ್ಲ ಸಭಾಜನರು ಕೂತು ಅತ್ಯಂತ ಭಕ್ತಿಪೂರ್ವಕವಾಗಿ ಇಷ್ಟಾರ್ಥಗಳನ್ನು ತೀರಿಸ್ತಕ್ಕಂತಹ ಶ್ರೀ ಅನಂತ ಲಕ್ಷ್ಮೀ ಸಮೇತ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿಯ ಒಂದು ವ್ರತವನ್ನು ಮಾಡ್ತಿರ್ತಾರೆ. ಅಲ್ಲಿ ಹೋಗಿ ಆತನಿಗೆ ಏನೋ ಒಂದು ಭಕ್ತಿ ಉಂಟಾಗುತ್ತದೆ. ತನ್ನ ಕಟ್ಟಿಗೆ ಹೊರೆಯನ್ನು ಹೊರಗಡೆ ಇಳಿಸ್ಬಿಟ್ಟು ಮನೆಯೊಳಗಡೆ ಪ್ರವೇಶ ಮಾಡ್ತಾನೆ. ಅಲ್ಲಿ ನೋಡಿದರೆ ಎಲ್ಲ ಭಕ್ತಿಪೂರ್ವಕವಾಗಿ ಇಷ್ಟಾರ್ಥಗಳನ್ನು ತೀರಿಸ್ತಕ್ಕಂತಹ ಶ್ರೀ ಅನಂತ ಲಕ್ಷ್ಮೀ ಸಮೇತ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿಯ ಒಂದು ವ್ರತವನ್ನು ಮಾಡ್ತಿರ್ತಾರೆ. ಅಲ್ಲಿ ಹೋಗಿ ತಾನು ಕೂಡ ಅಲ್ಲಿಯೇ ಇದ್ದು ಪೂಜೆ ಮುಗಿದ ನಂತರ ಪ್ರಸಾದವನ್ನು ಸ್ವೀಕರಿಸಿ ನೀರು ಕುಡಿದು ತಾನೇನು ಮಾಡ್ತಾನೆ, ಆ ಬ್ರಾಹ್ಮಣನ ಕುರಿತು ಕೇಳ್ತಾನೆ, ಸ್ವಾಮಿ ಏತಕ್ಕೋಸ್ಕರ ನೀವು ಈ ವ್ರತವನ್ನು ಮಾಡ್ತಿದ್ದೀರಾ, ಈ ವ್ರತವು ಮಾಡೋದಕ್ಕಂತಹ ಪ್ರಯೋಜನವೇನು ಅಂತ ಕೇಳಿದಾಗ ಆಗ ತನ್ನ ಹಿಂದಿನ ಒಂದು ವೃತ್ತಾಂತವನ್ನು ಹೇಳ್ತಾನೆ ಬ್ರಾಹ್ಮಣನು. ಕಾಶಿ ಕ್ಷೇತ್ರದಲ್ಲಿ ನಾನು ಈ ಥರ ಬಡ ಬ್ರಾಹ್ಮಣನಾಗಿದ್ನಪ್ಪ, ಯಾರೋ ಪುಣ್ಯಾತ್ಮರು ಬಂದು ನನಗೆ ಈ ವ್ರತದ ವಿಧಾನವನ್ನು ತಿಳಿಸಿದ್ರು, ಅದಕ್ಕೋಸ್ಕರ ನಾನು ಪ್ರತಿ ಮಾಸದಲ್ಲಿ ಕೂಡ ಈ ವ್ರತವನ್ನು ಮಾಡ್ತಾ ಇದ್ದೇನೆ, ಶ್ರೀಮಂತನಾಗಿ ಸುಖ ಶಾಂತಿ ಜೀವನವನ್ನು ಸಾಗಿಸ್ತಾ ಇದ್ದೇನಪ್ಪ ಅಂತಂದಾಗ ಈ ಕಟ್ಟಿಗೆ ಮಾರುವನು ಕೂಡ ಬಹಳ ಸಂತೋಷವಾಗ್ತದೆ. ಯಾರಿಗೆ ಅಷ್ಟೇ ತಾನೆ, ಯಾರಾದರೂ ಒಳ್ಳೆಯ ಮಾತು ಅಭಿವೃದ್ಧಿ ಆಗ್ತೀವಿ ಅಂತಂದರೆ ನಾವು ಕೂಡ ಮಾರ್ಗವನ್ನು ಫಾಲೋ ಮಾಡ್ತೀವಿ.
ಫಾಲೋ ಮಾಡಿ.
ಆ ರೀತಿಯಾಗಿ ಆತನ ಯೋಚನೆ ಮಾಡ್ತಾನೆ, ಸ್ವಾಮಿ ಭಗವಂತ, ನಿನ್ನ ಒಂದು ಪೂಜೆಯನ್ನು ನಾನು ಕೂಡ ಮಾಡ್ತೇನೆ ಸ್ವಾಮಿ, ನಿನ್ನ ವ್ರತವು ನಾನು ಕೂಡ ಆಚರಣೆ ಮಾಡ್ತೇನೆ, ನನ್ನ ಒಂದು ಕಷ್ಟಗಳು ನಿವಾರಣೆ ಆದರೆ ಅಂತ ಹೇಳಿ ಆಗ ಆತನು ಕೂಡ ಆ ಒಂದು ವಿಚಾರವನ್ನು ತಿಳಿಸ್ಕೊಂಡು ಸತ್ಯನಾರಾಯಣ ಸ್ವಾಮಿಯ ಒಂದು ವ್ರತದ ವಿಧಾನವನ್ನು ತಿಳಿಸ್ಕೊಂಡು ತನ್ನ ಕಟ್ಟಿಗೆ ಹೊರೆಯನ್ನು ತಲೆ ಮೇಲೆ ಇಟ್ಟುಕೊಂಡು ಒಳ್ಳೆಯ ದನಕರಿರ್ತಕ್ಕಂಥ ಒಂದು ಪ್ರದೇಶಕ್ಕೆ ಹೋಗ್ತಾನೆ. ಆ ಪ್ರದೇಶಕ್ಕೆ ಹೋಗಿ ಅಲ್ಲಿ ತಾನು ಆ ಕಟ್ಟಿಗೆ ಮಾರಿದ ಒಂದು ಹಣದಿಂದ ಸತ್ಯನಾರಾಯಣ ಸ್ವಾಮಿಗೆ ಬೇಕಾಗಿರ್ತಕ್ಕಂತಹ ರಥಕ್ಕೆ ಬೇಕಾಗಿರ್ತಕ್ಕಂತಹ ಪೂಜಾ ಸಾಮಗ್ರಿಗಳನ್ನೆಲ್ಲ ತೆಗೆದುಕೊಂಡು ಬಂದು ತಾನು ಕೂಡ ಈ ಒಂದು ರಥವನ್ನು ಆಚರಣೆ ಮಾಡಿ ತನ್ನ ಬಂಧುಗಳಿಗೂ ಮತ್ತು ಇಷ್ಟ ಮಿತ್ರರನ್ನೆಲ್ಲ ಕರೆಸಿ ಭಕ್ಷ್ಯ ಭೋಜನಾದಿಗಳನ್ನೆಲ್ಲ ಮಾಡಿಸಿ ಬ್ರಾಹ್ಮಣರನ್ನು ಕರೆಸಿ ಬ್ರಾಹ್ಮಣರಿಗೆ ಫಲದಕ್ಷಿಣಾದಿಗಳನ್ನು ಸಮರ್ಪಣೆ ಮಾಡಿ ಈ ರಥವನ್ನು ಆಚರಣೆ ಮಾಡಿದ್ದರಿಂದ ಆ ಕಟ್ಟಿಗೆಯ ಮಾರುವನು ಕೂಡ ಶ್ರೀಮಂತನಾಗಿ ಸುಖ ಶಾಂತಿಯಿಂದ ಪುತ್ರ ಪೌತ್ರಾಭಿಗಳಿಂದಲೂ ಜೀವನವನ್ನು ಸಾಗಿಸ್ತಾ ಇದ್ದಾನೆ ಎಂಬಲ್ಲಿಗೆ ಸ್ಕಾಂದ ಪುರಾಣ ರೇವಾಖಂಡದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ರಥಕಥೆಯ ಎರಡನೇ ಅಧ್ಯಾಯದಲ್ಲಿಗೆ ಸಮಾಪ್ತವಾಗುತ್ತದೆ. ಜಯ ಸತ್ಯನಾರಾಯಣ, ಜಯ ಸತ್ಯನಾರಾಯಣ.